ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗಲ್ಲಿ ನನ್ನ ಮಕ್ಕಳ ರುಟೀನನ್ನು ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು, ಹೋಪ್ ನಿಮಗೆ ಇದು ಇಷ್ಟ ಆಗ್ಬೋದು, ಹಾಗೆಯೇ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಅನ್ಕೊಂತೀನಿ. ಯಾಕಂತ ಅಂದರೆ ನನ್ನ ಸಬ್ಸ್ಕ್ರೈಬಲ್ಲಿ ತುಂಬ ಜನ ತಾಯಂದಿರೇ ಇರೋದು ಅಂತ ನನಗೆ ಅನಿಸುತ್ತೆ. ಯಾಕಂತಂದರೆ ನಿಮ್ಮ ಕಮೆಂಟ್ಗಳನ್ನೆಲ್ಲ ಓದಿದಾಗ ನನಗೆ ಅದೇ ರೀತಿ ಫೀಲ್ ಆಗುತ್ತೆ. ಸೊ ನನಗೆ ತುಂಬ ಜನ ಏನಾಗುತ್ತೆ ಅಂತಂದರೆ, ಕೆಲವೊಂದೆಲ್ಲ ಒಳ್ಳೊಳ್ಳೆ ಕಮೆಂಟ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಸೊ ನನಗೆ ಅದಕ್ಕೆ ಆನ್ಸರ್ ಮಾಡೋದಕ್ಕಾಗತ್ತೆ, ನಾನು ಮಾಡ್ತೀನಿ. ಇನ್ನು ಕೆಲವರು ನನಗೆ ಡಾಕ್ಟರಿಗೆ ಕೇಳುವಂಥ ಕ್ವಶನ್ ಎಲ್ಲ ಕೇಳ್ತಾರೆ, ಪಾಪುಗೆ ಈ ಥರ ಯಾವ ಮೆಡಿಸಿನ್ ಹಾಕ್ಬೋದು ಅಂತ ಹೇಳಿ. ದಯವಿಟ್ಟು ಆ ಥರ ಬೇರೆಯವ್ರು ಹೇಳಿದ್ದನ್ನ ಕೇಳಿ ನೀವು ಮಕ್ಕಳಿಗೆಲ್ಲ ಮೆಡಿಸಿನ್ ಕೊಡೋದಕ್ಕೆ ಹೋಗಬೇಡಿ, ತುಂಬ ಅದರಿಂದ ಎಫೆಕ್ಟ್ ಆಗುತ್ತೆ. ಅದನ್ನ ಹೇಗೆ ಕೊಡ್ಬೋದು, ಏನು ಕೊಡ್ಬೋದು, ನಿಮ್ಮ ಮಗುಗೆ ಜ್ವರ ಹೇಗಿದೆ ಏನು ಅಂತ ಹೇಳಿ ಅದು ಡಾಕ್ಟ್ರಿಗೆ ಗೊತ್ತಾಗುತ್ತೆ, ಅವರೇನೇ ಎಷ್ಟು ಹಾಕಬೇಕು ಅಂತ ಹೇಳ್ತಾರೆ. ಯಾರ್ಯಾರೋ ಹೇಳಿದ್ದನ್ನೆಲ್ಲ ಕೇಳ್ಕೊಂಡ್ಬಿಟ್ಟು ನಿಮ್ಮ ಮಗುಗೆಲ್ಲ ಪ್ರಯೋಗ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಈಗ ಫುಡ್ ಬಗ್ಗೆ ಎಲ್ಲ ಕೇಳಿದರೆ ನಮಗೆ ಸ್ವಲ್ಪ ಗೊತ್ತಿರುತ್ತೆ. ಯಾಕಂತಂದರೆ ನಾವು ಎರಡು ಪಾಪುವಿಗೆ ಯಾವ ರೀತಿ ಕೊಟ್ಟಿದ್ದೀನಿ, ಸೊ ಅದೆಲ್ಲ ಕೇಳಿದರೆ ನಾನು ಕಮೆಂಟ್ ಮಾಡ್ಬೋದು, ಅಥವಾ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ಬೋದು. ನೀವೇನೇ ಕ್ವಶನ್ ಕೇಳಿದ್ರು ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ಆನ್ಸರ್ ಮಾಡಿರ್ತೀನಿ. ಆಲ್ಮೋಸ್ಟ್ ಕ್ವಿಕ್, ನನಗೆ ಎಷ್ಟು ಬೇಗ ಕಮೆಂಟ್ ಮಾಡೋದಕ್ಕಾಗುತ್ತೋ ಅಷ್ಟು ಬೇಗ ನಾನು ನಿಮಗೆ ಆನ್ಸರ್ ಕೊಟ್ಟಿರ್ತೀನಿ. ನೀವು ಅದನ್ನು ಅಬ್ಸರ್ವ್ ಕೂಡ ಮಾಡಿರ್ಬೋದು. ಇದ್ರ ಹಿಂದೆ ನಾನು ಒಂದು ವ್ಲಾಗಲ್ಲಿ ಹಾಕಿದ್ದೆ, ವಿಟಮಿನ್ D3ನ ಮಕ್ಕಳಿಗೆ ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು, ಆ್ಯಂಡ್ ಕೊಡದೇ ಇದ್ರೆ ಏನೆಲ್ಲ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ತುಂಬಾ ಜನ ಕ್ವಶನ್ ಕೇಳಿದ್ದೀರಾ. ಸಾರಿ, ಅಲ್ಲಿ ಪಾಪು ತುಂಬಾ ಏನೋ ಮಾತಾಡ್ತಾ, ಅವರಿಬ್ರು ಮಾತಾಡ್ತಾ ಇರ್ತಾರೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ನನಗೆ ಮಕ್ಳಿರೋದ್ರಿಂದ ಸ್ವಲ್ಪ ನಾಯ್ಸ್ ಬರ್ತಾ ಇರುತ್ತೆ, ಇಗ್ನೋರ್ ಮಾಡಿ ಆಯ್ತಾ. ಹಾಗೇನೆ ವಿಟಮಿನ್ D3ಹಾಕಿಲ್ಲ ನಾನು, 11 ಮಂತ್ಸ್ ಬೇಬಿ ಆಗಿದೆ, ಹೀಗೆಲ್ಲ ಕೆಲವೊಬ್ರು ಕೇಳಿದ್ದೀರಾ. ಏನ್ ಗೊತ್ತಾ, ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನೀವು ಖಂಡಿತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರ್ತೀರಲ್ವಾ, ಅವಾಗ ಡಾಕ್ಟ್ರಿಗೆ ಗೊತ್ತಾಗುತ್ತೆ ಅವರು ಈ ತರ ವಿಟಮಿನ್ D3 ಹಾಕಿದ್ರೆ ಇಲ್ವಾ ಅಂತ ನಿಮ್ಗೆ ಕೇಳೇ ಕೇಳ್ತಾರೆ. ಅವಾಗ ನೀವು ಕೊಡ್ತೀರಾ. ಟಚ್ ವುಡ್ ನಿಮ್ಮ ಪಾಪುಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತಂದ್ರೆ ಇವನ್ ಹಾಕಿಲ್ಲ, ಓಕೆ, ನೋ ಪ್ರಾಬ್ಲಮ್. ಕೆಲವೊಂದು ಮಕ್ಕಳಿಗೆ ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಏನೂ ಆಗೋದಿಲ್ಲ. ಬಟ್ ಆಲ್ಮೋಸ್ಟ್ ಹಾಕಿದ್ರೆ ಒಳ್ಳೇದು, ಏನಾದ್ರೂ ಪ್ರಾಬ್ಲಮ್ ಆಗೋದ್ರಿಂದ ತಪ್ಪಿಸ್ಬೋದು ಅಂತ ಹೇಳಿ ಅಷ್ಟೇ. ಹಾಕಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಮ ಪಾಪುಗೆ ಹಾಕಿಲ್ಲ, ಒಬ್ರು ಕ್ವಶನ್ ಮಾಡಿದ್ರಿ ನಮ್ಮ ಪಾಪುಗೆ ಹಾಕಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು, ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಏನಾದ್ರೂ ಆಗೋದಿದ್ರೆ ಇಷ್ಟೊತ್ತಿನೊಳಗೆ ಆಗಿರೋದು ಅಲ್ವಾ, ಹಾಗಾಗಿ ಟೆನ್ಷನ್ ತಗೊಳ್ಳುವಂಥದ್ದೇನೂ ಇಲ್ಲ, ನೋ ಪ್ರಾಬ್ಲಮ್. ಫುಡ್ ಅನ್ನೆಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಆಯ್ತು. ಹಾಗೇನೆ ಇವತ್ತು ನಾನು ಒಂದು ಒಳ್ಳೆ ಫುಡ್ ಅನ್ನ ನಿಮ್ಗೆ ಹೇಳ್ಬೇಕು ಅಂತ ಇದ್ದೀನಿ. ಖಂಡಿತವಾಗ್ಲೂ ಇದನ್ನ ಮಕ್ಳಿಗೆ ಕೊಡಿ, ತುಂಬಾ ಹೆಲ್ದಿ, ತುಂಬಾ ಹೆಲ್ದಿ, ತುಂಬಾನೇ ಒಳ್ಳೇದಾಗುತ್ತೆ. ಮಕ್ಕಳ ಬೆಳವಣಿಗೆಗೆ ತುಂಬಾನೇ ಚೆನ್ನಾಗಿ ಆಗತ್ತೆ. ಹಾಗೇನೆ ಮಕ್ಕಳ ಸ್ಕಿನ್ ಗ್ಲೋ ಆಗೋದಕ್ಕೆ ಇರ್ಬೋದು. ಓವರ್ ಆಲ್ ಇದೊಂದು ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು. ಇದನ್ನ ನೀವು ಹೇಗೆ ಅಂತಂದ್ರೆ ಒಂದು 8 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರೆ ಪಾಪುಗೆ 4 ವರ್ಷ 5 ವರ್ಷ ಇನ್ನೇನು ನೀವು ಕೂಡ ತಿನ್ಬೋದು, ತಾಯಂದಿರು ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ಓಕೆನಾ?
ನನ್ನ ದಿನದ ರುಟೀನಲ್ಲಿ ನಾನು ಮಕ್ಕಳಿಗೆ ಹೆಚ್ಚಾಗಿ ಹಣ್ಣನ್ನು ಕೊಡ್ತೀನಿ. ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಕೊಡ್ತೀನಿ. ಜ್ಯೂಸ್ ಏನೂ ಮಾಡಿ ಕೊಡೋದಿಲ್ಲ. ಜ್ಯೂಸ್ ಕೊಡೋದ್ರಿಂದ ಜಾಸ್ತಿ ಸಿಹಿ ಮಕ್ಕಳ ಹೊಟ್ಟೆಗೆ ಹೋಗುತ್ತೆ ಅಂತೆ. ಹಣ್ಣು ಪ್ರಕಾರನೇ ಅವರು ಅದನ್ನು ಪಲ್ಪ್ಸ್ ಕೂಡ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ನನಗೇನಂತ ಅಂದರೆ ವಾಟರ್ ಮೆಲನ್ ಕೊಟ್ಟರೆ ಮೋಸ್ಟ್ಲಿ ಕೋಲ್ಡ್ ಆಗುತ್ತೆ ಅಂತ ಹೇಳಿ ನನಗೊಂದು ಫೀಲ್ ಆಗೋದು. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ಅದಕ್ಕೆ ಉಪ್ಪು ಹಾಕಿ ಕೊಡ್ತೀನಿ. ಇದೊಂದು ನಂದು ಮೇಯ್ನ್ ಅಂತಂದರೆ ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ, ನಿಜವಾಗ್ಲೂ ಇದು ರಿಸಲ್ಟ್ ಒಳ್ಳೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತು ನಾನು ಬಾಳೆಹಣ್ಣು ಕೊಡ್ತೀನಿ, ಆ್ಯಪಲ್ ಕೊಡ್ತೀನಿ, ಆರೆಂಜ್ ಕೊಡ್ತೀನಿ. ಇದನ್ನೆಲ್ಲ ನಾನು ಕಟ್ ಮಾಡಿಬಿಟ್ಟು ಆರೆಂಜಲ್ಲಿ ಬೀಜ ಇರುತ್ತಲ್ಲ ಅದನ್ನು ತೆಗೆದುಬಿಟ್ಟು ಕೊಡ್ತೀನಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಪಪ್ಪಾಯನೂ ಕೂಡ ಕೊಡ್ತೀನಿ. ಪಪ್ಪಾಯ ತುಂಬಾ ಒಳ್ಳೆಯದು ಜೀರ್ಣಕ್ರಿಯೆಗೆ. ನೀವು ಕೂಡ ಹೀಗೆ ನಿಮ್ಮ ದಿನದ ರುಟೀನಲ್ಲಿ ಯಾವುದಾದ್ರೂ ಒಂದು ಹಣ್ಣನ್ನು ಮಕ್ಕಳಿಗೆ ಕೊಡಿ. ಆ್ಯಕ್ಚುಲಿ ನಂದು ದೊಡ್ಡ ಮಗಳ ಏಜ್ ಬಂದುಬಿಟ್ಟು 3 ವರ್ಷ 8 ತಿಂಗಳಾಗಿದೆ. ಹಾಗೆಯೇ ಚಿಕ್ಕ ಮಗಳದ್ದು 21 ಮಂತ್ ಕಂಪ್ಲೀಟ್ ಆಗಿದೆ. ಅವಳಿಗೆ ಮಧ್ಯಾಹ್ನ ಊಟಕ್ಕೆ ನಾನು ಇದರಲ್ಲಿ ಪಾಲಾಕು ಹಾಗೆ ಸ್ಮಾಲ್ ಪೊಟ್ಯಾಟೊ ಇರುತ್ತೆ ನೋಡಿ ಅದು, ಮತ್ತು ಕ್ಯಾರೆಟನ್ನು ಹಾಕಿದ್ದೀನಿ. ಇದನ್ನು ವಿಸಿಲ್ ಹಾಕಿ ಅಲಾಗವಾಗಿ ನಾನು ಕಟ್ ಮಾಡ್ಕೋತೀನಿ, ಬೇಯಿಸ್ಕೋತೀನಿ. ಸೊ ಇದಕ್ಕೆ ನಾನು ಬಟಾಣಿ ಇರುತ್ತಲ್ವ, ಇಲ್ಲಿ ಬಾಲಿಯಲ್ಲಿ ಇದೇ ರೀತಿಯಾದಂಥ ಬಟಾಣಿ ಸಿಗುತ್ತೆ. ಇಲ್ಲಾಂತಂದರೆ ನಿಮ್ಮದು ಫ್ರೆಶ್ ಬಟಾಣಿ ಸಿಗುತ್ತಲ್ವ, ಅದನ್ನು ನೆನೆಸಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಹಾಗೆಯೇ ಕೊಕೊನೆಟ್ ಆಯಿಲ್ ಹಾಕೊಂಡಿದ್ದೀನಿ ನಾನು. ತುಪ್ಪ ಹಾಕೊಂಡ್ರೂ ಪರವಾಗಿಲ್ಲ, ಕೊಕೊನೆಟ್ ಆಯಿಲೇ ಹಾಕೋಬೇಕು ಅಂತ ಇಲ್ಲ. ನಾನಿಲ್ಲಿ ನಾನು ಕೂಡ ತಿಂತಾ ಇದ್ದೀನಿ, ಹಾಗೆಯೇ ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಿದ್ದಾರಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಚಟ್ಪಟ ಅಂತ ಹೊಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ಒಂದು ಸ್ವಲ್ಪ ಆನಿಯನ್ ಹಾಕಿದ್ದೀನಿ, ಹಾಗೆಯೇ ಟೊಮೆಟೊ ಹಾಕೊಂಡಿದ್ದೀನಿ. ಇದನ್ನು ನೀವು 8 ತಿಂಗಳ ಮಗುವಿಂದ ಹಿಡಿದು ದೊಡ್ಡೋರ್ ತನಕನೂ ಕೊಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಹಾಗೆಯೇ ಒಂದು ಹಸಿಮೆಣಸು ತೊಗೊಂಡಿದ್ದೀನಿ. ಇದು ಹಸಿಮೆಣಸು ಖಾರ ಇಲ್ಲ, ಹಾಗಾಗಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಒಂದ್ಸಲ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ಬಟಾಣಿಯನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಹೆಸರು ಕಾಳಿರುತ್ತಲ್ವ, ಅದನ್ನು ಚೆನ್ನಾಗಿ ಬೆದೆ ಬರ್ಸಿದ್ದೀನಿ. ಇಷ್ಟೊಂದು ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕಿರೋ ಎಲ್ಲ ಐಟಮು ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಕಳ ಸ್ಕಿನ್ ಗ್ಲೋ ಆಗೋದಕ್ಕೆ, ಹಾಗೆಯೇ ಬುದ್ಧಿ ಬೆಳವಣಿಗೆ ಆಗೋದಕ್ಕೆ ಇರ್ಬೋದು, ಹಾಗೆಯೇ ಮಕ್ಕಳು ಚೆನ್ನಾಗಿ ಮೂಳೆ ಕೂಡ ಸದೃಢವಾಗುತ್ತೆ. ಹಾಗೆಯೇ ತುಂಬ ಚೆನ್ನಾಗಿರೋ ರಿಸಲ್ಟು ಮಕ್ಕಳಿಗೆ ಸಿಗುತ್ತೆ. ಚೆನ್ನಾಗಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡರ್, ನಾವು ಜಾಸ್ತಿ ವಿಸಿಲನ್ನು ಹಾಕೋಬಾರ್ದು, ಸ್ವಲ್ಪ ಒಂದು 3-4 ಹಾಕೊಂಡ್ರೆ ಸಾಕು. ಮತ್ತು ಇದರಲ್ಲಿ ಅದು ಬೇಯುತ್ತಲ್ಲ, ಹಾಗಾಗಿ ಬೇಬಿ ಪೊಟೆಟೊ ಇರುತ್ತಲ್ಲ ಅದು ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಡೋದ್ರಿಂದ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆಯೇ ಪಾಲಕ್ ಹಾಕಿದ್ದೇವಲ್ವಾ, ಅದು ಕೂಡ ಮಕ್ಕಳ ಮೂಳೆ ಬೆಳವಣಿಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಇರುತ್ತಲ್ವಾ, ಹಾಗಾಗಿ ಈ ರೀತಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಇದರಲ್ಲಿ ಹಾಕಿದ್ದೀವಲ್ವ ನಾವು, ಅದೆಲ್ಲ ದೇಹಕ್ಕೆ ತುಂಬಾ ಒಳ್ಳೆಯದು, ಯಾವುದೇ ರೀತಿಯ ಪರಿಣಾಮ ಬೀಳೋದಿಲ್ಲ. ನೋಡ್ಬೋದು, ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಸಾಕು. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ಬಿಡಿ. ಹಾಗೆಯೇ ಮಿಡ್ಲಲ್ಲಿ ಬೇರೆ ಏನಾದರೂ ನಂದು ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೋತೀನಿ. ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಆಯಿತಾ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಟೈಮ್ ಆಗ್ತಾ ಬಂತು, ಮಕ್ಳಿಗೆ ಆಲ್ರೆಡಿ ಊಟ ಮಾಡೋ ಟೈಮ್ ಆಗುತ್ತೆ. ಹಾಗಾಗಿ ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ, ಅಮ್ಮ ಏನಾದರೂ ಮಾಡ್ಕೊಂಡು ಬರ್ತಾಳೆ ಅಂತ ಹೇಳಿಬಿಟ್ಟು. ಅವರಷ್ಟಕ್ಕೆ ಅವರು ಆಟ ಆಡ್ತಾ ಹೊರಗಡೆ ಇರ್ತಾರೆ, ನಾನು ಇಲ್ಲಿ ರೆಡಿ ಮಾಡ್ಕೋತಾ ಇರ್ತೀನಿ. ನೋಡ್ಬೋದು, ಈಗ ಈ ಥರ ಒಂದು ಪೊಟ್ಯಾಟೊನ ಹಾಕ್ತೀನಿ ಚಿಕ್ಕೋಳಿಗೆ, ದೊಡ್ಡೋಳಿಗೆ ಹಾಗೆ ಹಾಕ್ಕೊಡ್ತೀನಿ, ಅವಳೇ ಕಟ್ ಮಾಡ್ಕೊಂಡು ತಿಂತಾಳೆ, ಏನು ಪ್ರಾಬ್ಲಮ್ ಇಲ್ಲ. ನೋಡ್ಬೋದು, ಈ ರೀತಿ ಕ್ಯಾರೆಟು ಹಾಗೆ ಅದ್ರ ಮಿಶ್ರಣ ಮಾಡಿದ್ನಲ್ವ, ಅದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಸ್ಮ್ಯಾಶ್ ಮಾಡ್ಕೋತೀನಿ. 8 ತಿಂಗಳು ಪಾಪು ಎಲ್ಲ ಇತ್ತು ಅಂತಂದರೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಮಕ್ಕಳಿಗೆ ಜಜಿ ಬಜಿ ಇತ್ತು ಅಂತಂದರೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಹಾಗೆಯೇ ನಾನು ಇದಕ್ಕೆ ಹಾಲನ್ನು ಹಾಕೋತಾ ಇದ್ದೀನಿ, ಯಾಕಂತಂದರೆ ನನ್ನ ಮಗಳಿಗೆ ಹಾಲು ಹಾಕಿಲ್ಲ ಅಂದರೆ ಅವಳು ತಿನ್ನೋದಿಲ್ಲ. ಹಾಗಾಗಿ ಹಾಲು ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಏನೇ ಇರ್ಬೋದು, ತರಕಾರಿಯನ್ನು ನೀವು ಇದನ್ನ ವೇರಿಯೇಷನ್ ಮಾಡ್ಕೋಬೋದು. ಹಾಗೆಯೇ ತುಪ್ಪ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ನಾನು ಚಿಕ್ಕ ವಯಸ್ಸಿಂದಲೂ ನನ್ನ ಮಗುವಿಗೆ ತುಪ್ಪ ಕೊಟ್ಟಿದ್ದೀನಿ, ಟಿಲ್ ಇವತ್ತವರೆಗೂ ಕೊಡ್ತಾನೆ ಇದ್ದೀನಿ. ತುಪ್ಪ ಹಾಕೊಂಡ್ಬಿಟ್ರು ಮಕ್ಳಿಗೆ ಕೊಟ್ಟರೆ ನಿಜವಾಗ್ಲೂ ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಹೇಳಬೇಕು ಅಂದರೆ ನನ್ನ ಇಬ್ಬರು ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗತ್ತೆ. ಕೆಲವೊಬ್ರು ಮಕ್ಕಳಿಗೆ ಮೊಬೈಲ್ ಕೊಟ್ಟು ಇಲ್ಲ ಟಿವಿ ತೋರಿಸ್ತಾ ಎಲ್ಲ ಊಟ ಮಾಡಿಸ್ತಾರಲ್ವ. ನನ್ನ ದೊಡ್ಡ ಮಗಳಿಗೆ ಆ್ಯಕ್ಚುಲಿ ಫಸ್ಟ್ ನಾನು ಅದೇ ಪ್ರಾಕ್ಟೀಸ್ ಮಾಡಿದ್ದೆ. ಹಾಗಾಗಿ ಅವಳಿಗೆ ಫೋನ್ ಇಲ್ಲದೆ ಇದ್ದರೆ ಊಟ ಮಾಡ್ತಾ ಇರಲಿಲ್ಲ ಇತ್ತು. ಆಮೇಲೆ ಬಿಡಿಸ್ಬೇಕಾದ್ರೇ ನನಗೆ ಕಷ್ಟ ಆಗ್ತಾ ಇತ್ತು. ಬಟ್ ಇವಳಿಗೆ ಏನು ಮಾಡಿದೆ ಅಂತಂದರೆ, ನಾನು ಮೊಬೈಲ್ ಆಗಲಿ ಟಿವಿ ಆಗಲಿ ಏನು ಕೂಡ ತೋರಿಸಿಲ್ಲ. ನಾವೇನು ಮಕ್ಕಳಿಗೆ ಹೇಳಿಕೊಡ್ತೀವಿ ನೋಡಿ, ಅದನ್ನೇ ಅವರು ಕಲ್ತ್ಕೋತಾರೆ. ನನಗಿದು ಅನುಭವ ಬಂದಿದ್ದು, ನಿಮಗೂ ಕೂಡ ಹಾಗೆ ಅನಿಸುತ್ತಾ? ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ. ಯಾಕಂತಂದರೆ ತುಂಬ ಜನ ಇದ್ರ ಬಗ್ಗೆ ಕಮೆಂಟ್ ಎಲ್ಲ ಓದಿದಾಗ ಅವರಿಗೆ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಮತ್ತು ನಾನು ಸಂಜೆಗೆ ಸ್ವಲ್ಪ ಟೊಮೆಟೊ ಸಾರು ಮಾಡಿಕೊಂಡೆ. ಮತ್ತು ಅದು ಖಾಲಿಯಾಗಿತ್ತು, ನಾನು ಸ್ವಲ್ಪನೇ ಮಾಡಿದ್ದು. ಮಧ್ಯಾಹ್ನ ನಾನು ಅದರಲ್ಲೇ ಊಟ ಮಾಡಿದ್ದು, ಪಾಪು ಕೂಡ. ಇವಾಗ ಏನಂತಂದರೆ ಟೊಮೆಟೊ ಸಾರು ಮಾಡಿಕೊಂಡೆ. ಟೊಮೆಟೊ ಸಾರು ಒಂದು ಮಾಡ್ಕೊಂಡ್ಬಿಟ್ರೆ ಈಸಿ, ಅವಳಿಗೂ ಕೂಡ ಇಷ್ಟ ಆಗುತ್ತೆ, ಇನ್ನೊಬ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನೊಂದು ನನಗೆ ಕ್ವಶನ್ ಕೇಳ್ತಾ ಇದ್ರು, ಏನಂತ ಅಂದರೆ ನೀವು ವಿಡಿಯೋಗೋಸ್ಕರನೇ ಈ ಥರ ರೆಸಿಪೀಸ್ ಎಲ್ಲ ಮಾಡಿ ಹಾಕ್ತೀರಾ ಅಂತ ಹೇಳಿ. ಖಂಡಿತವಾಗ್ಲೂ ನಾನು ವಿಡಿಯೋಗೋಸ್ಕರನೇ ರೆಸಿಪಿನ ಮಾಡಿ ಹಾಕೋದು, ಬೇರೆ ದಿನ ಮಾಡಿಲ್ಲ ಅಂತಲ್ಲ, ಮಾಡ್ತೀನಿ. ಮಕ್ಕಳಿಗೆ ನಾನು ಎಲ್ಲವನ್ನೂ ಮಾಡಿಕೊಡ್ತೀನಿ. ಬಟ್ ವಿಡಿಯೋ ಯಾವತ್ತು ಮಾಡ್ತೀನೋ ಆ ದಿನ ಸ್ವಲ್ಪ ಸ್ಪೆಷಲ್ ಆಗಿ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಲಿ ಅಂತ ಹೇಳಿ ನನ್ನ ಇಂಟೆನ್ಷನ್ ಇರುತ್ತೆ. ಹಾಗಾಗಿ ಆ ದಿನ ಏನಾದರೂ ನಾನು ಅಡುಗೆ ಸ್ಪೆಷಲ್ ಆಗಿ ಮಾಡ್ತಾ ಇರ್ಬೋದು, ಅಥವಾ ಸ್ವಲ್ಪ ವೆರೈಟಿಯಾಗಿ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ.
ಓಕೆ, ಮತ್ತೆ ಇನ್ನೇನು ಅಂತಂದರೆ, ಇನ್ನೊಂದು ನನಗೆ ಕ್ವಶನ್ ಇದ್ದಿದ್ದು, ಮಕ್ಕಳಿಗೆ ನೀವು ಯಾವ ಆಯಿಲ್ ಹಾಕಿ ಮಸಾಜ್ ಮಾಡಿದ್ದೀರಾ ಅಂತ. ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಅದ್ರ ಬಗ್ಗೆನೇ ಮಾಡಿ ಹಾಕಿದ್ದೀನಿ. ನೀವು ನನ್ನ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಬೋದು. ನಾನು ಸ್ಟಾರ್ಟಿಂಗಲ್ಲಿ ತುಪ್ಪ ಹಾಕಿ ಮಸಾಜ್ ಮಾಡಿದ್ದೆ ಅಂತ ಹೇಳಿದ್ದೆ. ನೀವು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡಿದರೆ ಏನು ಮಾಡಿದ್ದೆ, ಎಲ್ಲಿ ತನಕ ಮಾಡಿದ್ದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ಬೋದು. ಹಾಗೆಯೇ ಇಲ್ಲಿ ತನಕ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು. ಇನ್ನೇನಾದರೂ ನಿಮಗೆ ಕ್ವರೀಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.